ಸ್ಫೂರ್ತಿ, ಯಾಕೆ ಇಷ್ಟು ಬೇಗ ಎದ್ದಿದ್ಯಾ? ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋಬೋದಲ್ವಾ? ಅಮ್ಮ, ನನಗೆ ಈ ರೂಮಲ್ಲಿ ನಿದ್ರೆನೇ ಬರ್ತಿಲ್ಲ. ನನಗೆ ಮೇಲ್ಗಡೆ ರೂಮೇ ಸರಿ. ಮೊಬೈಲು ಕೊಡ್ತಾ ಇಲ್ಲ ನೀವು. ಒಬ್ಬಳೇ ಹೇಗೆ ಟೈಮ್ ಪಾಸ್ ಮಾಡಲಿ? ಅನುಷಾ ಅಕ್ಕ ಮನೆಗೂ ಕಳಿಸ್ತಾ ಇಲ್ಲ. ಅನುಷಾ ಮನೆಗೆ ಹೋಗಬೇಕು ಅಂದರೆ ಮಾಡಿ ಮೆಟ್ಲು ಹತ್ತು ಇಳಿದು ಮಾಡಬೇಕು. ಮತ್ತೆ ನಿಂಗೆ ಆಯಾಸ ಆಗಲ್ವಾ? ಡಾಕ್ಟ್ರ್ ಹೇಳಿದಾರೆ ತಾನೆ ತುಂಬ ವೀಕ್ ಆಗಿದ್ದಾಳೆ ಅಂತ. ಮತ್ತೆ ನಾನು ಹೇಗೆ ಟೈಮ್ ಪಾಸ್ ಮಾಡೋದು ಹೇಳು? ಅಯ್ಯೋ, ಟೈಮ್ ಪಾಸ್ಗೇನು, ಟೆಕ್ಸ್ಟ್ ಬುಕ್ಸ್ ಓದ್ಬೋದು, ಹಾಲಲ್ಲೇ ಆರಾಮಾಗಿ ಮಲ್ಕೊಂಡು ಟಿ ವಿ ನೋಡ್ಬೋದಲ್ವಾ? ಅಮ್ಮ, ಈಗಲೂ ಬುಕ್ ಓದು ಹಾಗೆ ಹೀಗೆ ಅಂತ ಹೇಳ್ಬೇಡ. ನಾನು ಟಿ ವಿ ಹಾಕ್ಕೊಂಡೆ ಅಂತ ಇಟ್ಕೋ, ಅಪ್ಪ ಬಂದು ನ್ಯೂಸ್ ಹಾಕು ಅಂತಾರೆ. ಅವ್ರ ನ್ಯೂಸ್ ನೋಡಿದ್ಮೇಲೆ ಅಷ್ಟೊತ್ತಿಗೆ ನೀನು ಬರ್ತೀಯ, ಸೀರಿಯಲ್ ಹಾಕು ಅಂತೀಯ. ಸುಮ್ಮನೆ ನನಗೆ ಇರಿಟೇಟ್ ಆಗುತ್ತೆ. ಅದಕ್ಕೆ ನಾನು ಕೆಳಗಡೆನೆ ಬರಕ್ಕೆ ಹೋಗ್ತಿರ್ಲಿಲ್ಲ. ಸರಿ, ಇವಾಗ ಏನು ಮಾಡ್ಬೇಕು ಅದನ್ನಾದರೂ ಹೇಳು. ಅಮ್ಮ, ನಾನು ಆ ರೂಮಲ್ಲೇ ಮೊಬೈಲ್ ನೋಡಿಕೊಂಡು ಹೇಗೋ ಟೈಮ್ ಪಾಸ್ ಮಾಡ್ಕೊಳ್ತೀನಿ. ನನಗೆ ಈ ರೂಮಲ್ಲಿ ನಿದ್ರೆನೂ ಸರಿಯಾಗಿ ಬರ್ತಾ ಇಲ್ಲ. ಸರಿ ಅಮ್ಮ, ಆಯಿತು, ನಿನ್ನಿಷ್ಟ. ಸರಿ, ಅಲ್ಲೇ ಹೋಗಿ ಮಲ್ಕೋ. ಹೇಗೋ ಆರಾಮಾಗಿದ್ರೆ ಸಾಕು. ಅವತ್ತು ಹಾಸ್ಪಿಟ್ಲಲ್ಲಿ ಇದ್ದಿದ್ದು ನೆನ್ಸ್ಕೊಂಡ್ರೆ ನನಗಿವತ್ತಿಗೂ ಕೈಕಾಲೆಲ್ಲ ನಡುಗುತ್ತೆ. ಇದೇನಿದು, ಪ್ರೀತಮ್ ಒಂದು ಕಾಲು ಮಾಡಿಲ್ಲ ಇದುವರೆಗೂ. ನೋಡೋಣ, ನಾನೇ ಒಂದ್ಸರಿ ಅವನಿಗೆ ಕಾಲ್ ಮಾಡ್ತೀನಿ. ಸ್ಫೂರ್ತಿ, ಓ ಅನುಷಾ, ಬಾಮ್ಮ. ಆಂಟಿ, ಸ್ಫೂರ್ತಿ ಹೇಗಿದ್ದಾಳೆ? ನಮ್ಮನೆಗೆ ಬರ್ತಾಳೇನೋ ಅಂತ ಕಾದೆ, ಬರಲಿಲ್ಲ. ಅದಕ್ಕೆ ಅವಳು ನೋಡೋಣ ಅಂತ ನಾನೇ ಬಂದೆ. ಒಳ್ಳೇದಾಯ್ತು, ಮೇಲ್ಗಡೆ ರೂಮಲ್ಲಿದ್ದಾಳೆ, ಅಲ್ಲೇ ಹೋಗಿ ಮಾತಾಡ್ಸು. ಸರಿ ಆಂಟಿ. ಅನುಷಾ ಇನ್ನೇನು ಸ್ಫೂರ್ತಿ ರೂಮ್ ಒಳಗಡೆ ಹೋಗಬೇಕು, ಅಷ್ಟರಲ್ಲಿ ಸ್ಫೂರ್ತಿ ಯಾರ ಜೊತೆನೋ ಫೋನಲ್ಲಿ ಮಾತಾಡ್ತಾ ಇದ್ದಾಳೆ ಅನ್ನೋದು ಅನುಷನ್ಗೆ ಗೊತ್ತಾಗತ್ತೆ. ಹಾಗಾಗಿ ಅವಳು ಸ್ಫೂರ್ತಿ ಅಂತ ಕೂಗಲ್ಲ. ಪ್ರೀತಮ್, ನನ್ನಿಂದಂತೂ ನಿನ್ನ ಬಿಟ್ಟಿರಕ್ಕೆ ಸಾಧ್ಯನೇ ಇಲ್ಲ. ನನಗೆ ನಮ್ಮ ಮನೇಲಿ ನಮ್ಮ ಪ್ರೀತಿ ವಿಚಾರ ಹೇಳಕ್ಕೂ ಆಗ್ತಿಲ್ಲ. ಅದಕ್ಕೆ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ.
ಏನದು?
ಅದು ಪ್ರೀತಮ್, ಇವತ್ತು ನೈಟ್ ನಾನು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ನಾವಿಬ್ರು ಎಲ್ಲಾದರೂ ದೂರ ಹೋಗಿ ಆರಾಮಾಗಿರೋಣ.
ಏನು ಮಾತಾಡ್ತಿದ್ಯಾ ಸ್ಫೂರ್ತಿ? ಈಗ ಅನುಷಾ ಅಂಕಿತ್ ಇಬ್ರು ಮನೆ ಬಿಟ್ಟು ಬಂದು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ನೀನೇ ನೋಡ್ತಿದ್ಯಾ ತಾನೇ?
ಅದೆಲ್ಲ ನನಗೆ ಬೇಡ, ನನಗೆ ಬೇಕಾಗಿರೋದು ನೀನೊಬ್ಬ ಅಷ್ಟೇ. ಇವಳೇನು ಇವಳು ಮನೆ ಬಿಟ್ಟು ಹೋಗೋ ಪ್ಲಾನ್ ಹಾಕ್ತಾ ಇದ್ದಾಳೆ? ಇಲ್ಲ, ಇದಾಗಬಾರ್ದು. ಪಾಪ ಆಂಟಿ ಅಂಕಲ್ ಇವಳ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ. ನಾನು ಮಾಡಿದ ತಪ್ಪನ್ನೇ ಸ್ಫೂರ್ತಿನೂ ಮಾಡ್ತಾ ಇದ್ದಾಳೆ. ನನಗೀಗ ಅಪ್ಪ ಅಮ್ಮನ ನೋಡಬೇಕು ಅಂತ ಅನ್ಸಿದ್ರು ಅಲ್ಲಿಗೆ ಹೋಗಕ್ ಮುಖನೇ ಇಲ್ಲ. ಇಲ್ಲ, ನನ್ನ ಪರಿಸ್ಥಿತಿ ಸ್ಫೂರ್ತಿಗೆ ಬರಬಾರ್ದು.
ಸ್ಫೂರ್ತಿ, ಇವಾಗ ಏನು ಆತ್ರ ಹೇಳು?
ಇಲ್ಲ ಪ್ರೀತಮ್, ನನ್ನಿಂದಂತೂ ನಿನ್ನ ಬಿಟ್ಟಿರಕ್ ಆಗ್ತಾನೆ ಇಲ್ಲ. ನೀನ್ ಯಾಕೆ ನನ್ನ ಪ್ರೀತಿನ ಅರ್ಥನೇ ಮಾಡ್ಕೊಳ್ತಾ ಇಲ್ಲ?
ಅರ್ಥ ಮಾಡ್ಕೊಂಡಿದ್ದೀನಿ ಸ್ಫೂರ್ತಿ, ಎಲ್ಲದಕ್ಕೂ ಒಂದು ಸಮಯ ಸಂದರ್ಭ ಅನ್ನೋದಿರುತ್ತಲ್ವಾ?
ಅನುಷಾ, ಇದೇನಮ್ಮ ಇಷ್ಟು ಬೇಗ ಸ್ಫೂರ್ತಿ ಜೊತೆ ಮಾತಾಡ್ಕೊಂಡು ಬಂದ್ಬಿಡ್ಯಾ? ಅದು ಇಲ್ಲ ಆಂಟಿ, ಅವಳು ಓ ಸ್ಫೂರ್ತಿ ಮಲಗಿದಳ, ಕೆಳಗಡೆ ರೂಮಲ್ಲಿ ನಿದ್ರೆ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ಲು. ಈಗ ಅಲ್ಲಿ ಚೆನ್ನಾಗಿ ನಿದ್ದೆ ಬಂದಿರ್ಬೇಕೇನೋ, ಸ್ವಲ್ಪ ಹೊತ್ತು ಎದ್ದೇಳ್ತಾಳೆ, ಬಾ ಕೂತ್ಕೋ. ಆಂಟಿ, ಅಂಕಲ್ ಎಲ್ಲಿ? ಅವ್ರಿಗೆಲ್ಲ ಹೊರಗಡೆ ಹೋಗಿದ್ದಾರೆ. ಯಾವಾಗ ಬರ್ತಾರೆ ಆಂಟಿ? ಅವ್ರು ಬರೋದು ಸಾಯಂಕಾಲ ಆಗುತ್ತೆ. ಯಾಕಮ್ಮ? ಅದು ಆಂಟಿ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಹೇಳಮ್ಮ ಅನುಷಾ, ಏನು ವಿಷಯ? ಅದು ಆಂಟಿ, ನಾನು ಅಂಕಿತ್ ಇಬ್ರು ಪ್ರೀತಿಸಿ ಮದುವೆ ಮಾಡ್ಕೊಂಡಿದ್ದು. ಅದು ಸರಿ, ಇಷ್ಟು ದಿನ ಈ ವಿಚಾರನ ಹೇಳ್ದೆ ಇರೋಳು ಇವತ್ತು ಯಾಕಮ್ಮ ಹೇಳ್ತಾ ಇದ್ಯಾ? ಯಾಕೆ ಅಂದ್ರೆ ನಾನು ಮಾಡಿದ ತಪ್ಪನ್ನ ಸ್ಫೂರ್ತಿ ಮಾಡದೇ ಇರಲಿ ಅಂತ. ಅಂದ್ರೆ ಅಂದ್ರೆ ನಿನ್ ಮಾತಿನ ಅರ್ಥ ಏನಮ್ಮ ಅನುಷಾ? ಆಂಟಿ, ನಾನು ಅಂಕಿತ್ ಪ್ರೀತಿ ಮಾಡಿದ್ದು ನಮ್ಮ ಲವ್ ಸ್ಟೋರಿ ಪೂರ್ತಿ ಸ್ಫೂರ್ತಿ ಹತ್ರ ನಾನು ಹೇಳ್ಕೊಂಡಿದ್ದೆ. ನಿಮ್ಮಿಬ್ರು ಲವ್ ಸ್ಟೋರಿ ಕೇಳ್ತಾ ಇದ್ರೆ ನಾನು ಯಾರನ್ನಾದ್ರೂ ಪ್ರೀತಿ ಮಾಡಬೇಕು ಅಂತ ಅನ್ಸ್ತಿದೆ ನಂಗೂ ಅಂತ ಸ್ಫೂರ್ತಿ ನನ್ನ ಹತ್ರನೂ ಹೇಳಿದ್ಲು. ಆಗ ನಾನು ನಾನು ಮಾಡಿದ ತಪ್ಪನ್ನ ನೀನು ಮಾಡಬೇಡ, ಇವತ್ತು ನಾನು ಮಾಡಿದ ತಪ್ಪಿಂದ ನನ್ನ ತವ್ರ ಮನೆಯವ್ರನ್ನೆಲ್ಲರನ್ನೂ ಕಳ್ಕೊಂಡಿದ್ದೀನಿ, ನಮ್ಮ ತಂದೆ ತಾಯಿ ಎದುರುಗಡೆ ನನ್ನ ಮುಖ ತೋರ್ಸಕ್ಕೂ ಆಗ್ತಾ ಇಲ್ಲ ಅಂತ ಎಲ್ಲ ವಿಚಾರನೂ ಹೇಳಿದ್ದೆ. ಹಾ ಆಂಟಿ, ಇವ್ರ ಫ್ರೆಂಡ್ ಒಬ್ರು ಪ್ರೀತಮ್ ಅಂತ ಆಗಾಗ ನಮ್ಮ ಮನೆಗೆ ಬರ್ತಾರೆ, ನಿಮಗೆ ಗೊತ್ತಿರ್ಬೋದು. ಹಾ ಗೊತ್ತಿದೆ, ಅವರನ್ನ ಸ್ಫೂರ್ತಿ ಪ್ರೀತಿ ಮಾಡ್ತಾ ಇದ್ದಾಳೆ. ಹೌದಾ? ಹಾಗಂತ ಸ್ಫೂರ್ತಿ ನಿನ್ನ ಹತ್ರ ಹೇಳಿದಾಳಾ? ಇಲ್ಲ ಆಂಟಿ, ಇವಾಗ ನಾನು ಸ್ಫೂರ್ತಿನ ಮಾತಾಡ್ಸೋಣ ಅಂತ ರೂಮ್ಗೆ ಹೋದ್ನಲ್ಲ, ಆಗ ಅವಳು ಪ್ರೀತಮ್ ಹತ್ರ ಫೋನಲ್ಲಿ ಮಾತಾಡ್ತಿದ್ಲು. ಇವತ್ತು ರಾತ್ರಿ ಬಟ್ಟೆ ಎಲ್ಲ ಜೋಡಿಸ್ಕೊಳ್ತೀನಿ, ನಾವಿಬ್ರು ಎಲ್ಲಾದ್ರೂ ದೂರ ಹೋಗಿ ಆರಾಮಾಗಿರೋಣ ಅಂತ. ಏನ್ ಹೇಳ್ತಿದ್ಯಮ್ಮ ಅನುಷಾ ನೀನು? ನಾನು ಕಿವಿಯಾರೆ ಕೇಳಿಸ್ಕೊಂಡಿದ್ದನ್ನ ಹೇಳ್ತಾ ಇದ್ದೀನಿ ಆಂಟಿ. ನಂತರ ಸ್ಫೂರ್ತಿನೂ ತವ್ರ ಮನೆಯವ್ರನ್ನೆಲ್ಲ ದೂರ ಮಾಡ್ಕೊಳ್ಳೋದು ನನಗಿಷ್ಟ ಇಲ್ಲ. ಆದ್ರೆ ಅಂಕಲ್ಗೆ ನನ್ನ ಮೇಲೆ ತುಂಬಾ ಅಸಮಾಧಾನ ಇದೆ. ನನ್ನ ಫ್ರೆಂಡ್ಶಿಪ್ ಮಾಡಿರೋದ್ರಿಂದ ಸ್ಫೂರ್ತಿ ಇದನ್ನೆಲ್ಲ ಕಲ್ತಿದ್ದಾಳೆ ಅಂತ. ನಿಜಕ್ಕೂ ಅವಳು ನನ್ನ ಹತ್ರ ಏನೂ ಹೇಳಿಲ್ಲ. ಪ್ರೀತಮ್ ಅವರು ಅಷ್ಟೇ, ಅಂಕಿತ್ ಅವ್ರ ಹತ್ರ ಏನೂ ಹೇಳಿಲ್ಲ. ಅನುಷಾ, ನೀನ್ ಈ ವಿಚಾರ ನಮ್ಗೆ ಹೇಳ್ದೆ ಹೋಗಿದ್ದಿದ್ರೆ ನಾನು ಇವರು ಏನಾಗ್ತಿದ್ವಿ ಅಂತ ನಮಗೆ ಗೊತ್ತಿಲ್ಲಮ್ಮ. ನನಗೆಲ್ಲ ಗೊತ್ತು ಆಂಟಿ. ಇವತ್ತು ನಮ್ಮ ತಂದೆ ತಾಯಿ ನನ್ನ ನೆನೆಸ್ಕೊಂಡು ಅದು ಎಷ್ಟು ಕೊರಗ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ಅವತ್ತು ಅಂಕಿತ್ ಜೊತೆ ಬರೋದು ಬಂದ್ಬಿಟ್ಟೆ. ಇವತ್ತು ಅಪ್ಪ ಅಮ್ಮನ ಮುಖನೂ ನೋಡಕ್ಕಾಗದೆ.
ಅವ್ರ ನೆನಪಲ್ಲೇ ನಾನು ಕೊರಗಿ ಕೊರಗಿ ಸಾಯ್ತಾ ಇದ್ದೀನಿ. ಏನ್ ಮಾಡೋದು, ಈ ಕಡೆ ಅಂಕಿತ್ನ ಬಿಟ್ಟು ಹೋಗೋಕ್ಕೂ ಆಗ್ತಿಲ್ಲ, ಆ ಕಡೆ ಅಪ್ಪ ಅಮ್ಮನ್ನ ಬಿಟ್ಟಿರಕ್ಕೂ ಆಗ್ತಿಲ್ಲ. ನನ್ನ ಪರಿಸ್ಥಿತಿ ಯಾವ ಹೆಣ್ಣಿಗೂ ಬೇಡ. ಅದಕ್ಕೆ ಸ್ಫೂರ್ತಿ ವಿಚಾರನ ನಾನು ನಿಮ್ಗೆ ಹೇಳಿದ್ದು. ಅಲ್ಲ, ಇಷ್ಟು ದಿವಸದಲ್ಲಿ ನೀನು ಯಾವತ್ತೂ ನಮ್ಮ ಮನೆಗೆ ಬಂದವಳಲ್ಲ, ಆ ದೇವ್ರ ನಿನ್ನ ಇಲ್ಲಿ ಕಳಿಸಿದ್ದಾನೆ ಅನ್ಸುತ್ತೆ, ನಮಗ್ ಸತ್ಯ ಗೊತ್ತಾಗ್ಲಿ ಅಂತ. ಆಂಟಿ, ಅಂಕಲ್ಗೆ ಈ ವಿಚಾರನ ನೀವೇ ಹೇಗಾದ್ರೂ ಮಾಡಿ ಸಮಾಧಾನದಿಂದ ತಿಳಿಸಿ. ಆಮೇಲೆ ಇನ್ನೊಂದು ವಿಷಯ, ಈ ವಿಚಾರ ಹೇಗೆ ಹೇಳೋದು ಅಂತ ಗೊತ್ತಾಗ್ತೇನೆ ಅವಳು ಊಟ ತಿಂಡಿ ಬಿಟ್ಟು ಕೊರಗುದ್ಲು ಅಂತಾನೂ ನನಗನ್ನಿಸ್ತಿದೆ. ನೀವು ಅವರಿಬ್ಬರ ಪ್ರೀತಿನ ಒಪ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಏನು ಅನಾಹುತ ಆಗುತ್ತೋ ಅದು ಗೊತ್ತಿಲ್ಲ. ಆ ಹುಡುಗನ ಮನೆ ಕರೆಸಿ ಮಾತಾಡಿ, ನಿಮಗೆ ಒಪ್ಪಿಗೆ ಅನ್ಸಿದ್ರೆ ಮುಂದುವರಿರಿ, ಇಲ್ಲ ಅಂದ್ರೆ ಇಬ್ರಿಗೂ ಬುದ್ಧಿವಾದ ಹೇಳಿ. ಸರಿ ಆಂಟಿ, ನಾನಿನ್ ಬರ್ತೀನಿ.
ಅನುಷಾ, ಅನುಷಾ ಯಾಕೆ ಅಳ್ತಿದ್ಯಾ? ಏನಾಯ್ತು?
ರೀ, ಅದು ಅನುಷಾ ತಾನ್ ಸ್ಫೂರ್ತಿ ಮನೆಗೆ ಹೋಗಿದ್ದು, ಅವಳು ಪ್ರೀತಮ್ ಜೊತೆ ಮಾತಾಡ್ತಿದ್ದಿದ್ದು, ಆ ವಿಚಾರನ ಸ್ಫೂರ್ತಿ ತಾಯಿಗೆ ಹೇಳಿದ್ದು ಎಲ್ಲಾನು ಅಂಕಿತ್ಗೆ ಹೇಳ್ತಾಳೆ.
ಅನುಷಾ, ನಿನ್ಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯೇನೆ? ನೀನ್ ಯಾಕೆ ಈ ವಿಚಾರನ ಅವ್ರ ತಾಯಿ ಹತ್ರ ಹೇಳಕ್ ಹೋದೆ? ಮೊದಲೇ ಅಂಕಲ್ಗೆ ನಮ್ಮಿಬ್ರು ಕಂಡ್ರೂ ಆಗಲ್ಲ, ಉರ್ದು ಬೀಳ್ತಾರೆ. ಅಂಥದ್ರಲ್ಲಿ ಹೋಗಿ ಹೋಗಿ ನೀನು ಈ ವಿಚಾರನ ಅವ್ರ ತಾಯಿ ಹತ್ರ ಹೇಳಿದ್ಯಲ್ಲ. ಅವತ್ತೇ ಹೇಳಿಲ್ವಾ ನಿಮ್ಮನೆಗೆ ಬಂದಾಗ್ಲಿಂದ ನನ್ನ ಮಗಳು ವಿಚಿತ್ರವಾಗಿ ಆಡ್ತಾ ಇದ್ದಾಳೆ ಅಂತ? ಈಗ ಇದಕ್ಕೆಲ್ಲ ಕಾರಣ ನೀನೇ ಅಂತ ಅವ್ರು ತಿಳ್ಕೊಳಲ್ವಾ?
ಇಲ್ಲ ಅಂಕಿತ್, ನಾನು ಅವ್ರ ಹತ್ರ ಹೇಳಿದ್ದೀನಿ. ಪ್ರೀತಮ್ ಅವರು ಅಂಕಿತ್ ಅವ್ರ ಹತ್ರ ಏನು ಹೇಳಿಲ್ಲ, ಸ್ಫೂರ್ತಿನೂ ನನ್ನ ಹತ್ರ ಏನೂ ಹೇಳಿಲ್ಲ. ನಾನು ಕಿವಿಯಾರೆ ಕೇಳಿಸ್ಕೊಂಡಿದ್ದನ್ನ ನಿಮ್ಗೆ ಹೇಳ್ದೆ. ಇವತ್ತು ನನಗೆ ಬಂದಿರೋ ಪರಿಸ್ಥಿತಿ ನಾಳೆ ಸ್ಫೂರ್ತಿಗೆ ಬರಬಾರ್ದು ಅಂತ ನಾನು ಈ ವಿಚಾರ ಹೇಳ್ದೆ ಆಂಟಿ. ನೀವೇ ಸಮಾಧಾನದಿಂದ ಅಂಕಲ್ಗೆ ಈ ವಿಷಯ ತಿಳಿಸಿ ಅಂತಾನು ಹೇಳಿ ಬಂದಿದ್ದೀನಿ. ಅಂಕಿತ್, ನಾವೇ ಎಷ್ಟು ಜನದ ಹತ್ರ ಮಾತು ಕೇಳಿದ್ವಿ ಅಲ್ವಾ, ಅದೇ ಥರ ಸ್ಫೂರ್ತಿಗೆ ಆಗ್ಬಾರ್ದು ಅಂತ ಈ ವಿಷಯ ಹೇಳುತ್ತೆ ಹೊರತು ಬೇರೆ ಯಾವ ಉದ್ದೇಶನೂ ನನಗಿಲ್ಲ.
ನನಗೆ ನಿನ್ನ ಮನಸ್ಥಿತಿ ಅರ್ಥ ಆಗುತ್ತೆ ಅನುಷಾ, ಆದರೆ ಅವರು ನಿನ್ ಥರ ಯೋಚನೆ ಮಾಡ್ಬೇಕಲ್ವಾ? ನಾಳೆ ಏನಾದರೂ ತಪ್ಪು ತಿಳ್ಕೊಂಡು ಮತ್ತೆ ನಮ್ಮ ಹತ್ರ ಜಗಳ ಆಡಿದ್ರೆ ಅಂತ ಅಷ್ಟೆ. ಮನೆ ಬಿಟ್ಟು ಓಡ್ ಹೋಗ್ಬೇಕು ಅಂತ ತೀರ್ಮಾನ ಮಾಡಿರೋ ಇಬ್ರು ನನ್ನ ಹತ್ರ ನಿನ್ನ ಹತ್ರ ಒಂದು ಮಾತಾದ್ರೂ ಹೇಳಿದಾರ? ನೀನು ಯೋಚನೆ ಮಾಡು.
ಹೌದು, ನನಗೂ ಅದೇ ಅನ್ನಿಸ್ತು. ನಾನು ಆಂಟಿ ಹತ್ರ ಕ್ಲಿಯರ್ ಆಗಿ ಹೇಳಿ ಬಂದಿದ್ದೀನಿ, ಈ ವಿಚಾರ ನಮಗೂ ಗೊತ್ತಿಲ್ಲ. ನಾನು ಸ್ಫೂರ್ತಿ ಹತ್ರ ಹೇಳಿದ್ದೆ, ನಮ್ಮ ಲವ್ ಸ್ಟೋರಿ ಪೂರ್ತಿ ಅವಳ ಅವಳ ಹತ್ರ ಹೇಳ್ದಾಗ್ಲೂ ಹೇಳಿದ್ದೀನಿ, ನಾನು ಮಾಡಿರೋ ತಪ್ಪನ್ನ ನೀನು ಯಾವುದೇ ಕಾರಣಕ್ಕೂ ಮಾಡಬೇಡ, ನಿಮ್ಮ ಅಪ್ಪ ಅಮ್ಮ ಯಾವ ಹುಡುಗನ್ ತೋರಿಸ್ತಾರೋ ಆ ಹುಡುಗನ್ನೇ ಮದುವೆ ಮಾಡ್ಕೊ ಅಂತಾನು ಹೇಳಿದ್ದೆ. ಆದ್ರೆ ಇದೆಲ್ಲ ಹೇಗಾಯ್ತು ಅಂತ ನಮಗೂ ಗೊತ್ತಿಲ್ಲ ಅಂತ ಎಲ್ಲ ಹೇಳಿದ್ದೀನಿ.
ಹೋಗ್ಲಿ ಬಿಡು, ನೀನು ಕೆಟ್ಟದಕ್ಕೇನು ಹೇಳಿಲ್ಲ ಅಲ್ವಾ? ಅವರಿಬ್ರಿಗೂ ಒಳ್ಳೇದಾಗ್ಲಿ ಅಂತ ತಾನೇ ಹೇಳಿರೋದು. ಈ ವಿಷಯದ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡ.
ಪ್ರೀತಮ್ ಓಡೋಗೋದೆಲ್ಲ ಬೇಡ ಅಂತ ಹೇಳ್ತಾ ಇದ್ದಾರೆ. ಪ್ರೀತಮ್ನ ಮೀಟ್ ಮಾಡೋದು ಹೇಗೆ? ನಾನು ಯಾಕೆ ಈ ವಿಚಾರನ ಅನುಷಾ ಅಕ್ಕಂಗೆ ಹೇಳ್ಬಾರ್ದು? ಅವರು ಅವ್ರ ಲವ್ ಸ್ಟೋರಿ ಪೂರ್ತಿ ನನ್ನ ಹತ್ರ ಹೇಳಿದ್ದಾರೆ ಅಂದಮೇಲೆ ನಾನು ಅವರಿಗೆ ಈ ವಿಚಾರ ಹೇಳ್ದೇ ಇದ್ರೆ ತಪ್ಪಾಗುತ್ತೆ. ಆದ್ರೆ ಅಮ್ಮ ಅವ್ರ ಮನೆಗೆ ಹೋಗಕ್ಕೂ ಬಿಡ್ತಾ ಇಲ್ವಲ್ಲ, ಏನ್ ಮಾಡೋದು? ಅವ್ರ ಮನೆಗೆ ಹೋಗದೆ ಇದ್ರೇನಂತೆ, ಫೋನಲ್ಲಿ ಹೇಳ್ಬೋದಲ್ವಾ? ಅನುಷಾ ಅಕ್ಕಂಗೆ ಈಗಲೇ ಫೋನ್ ಮಾಡ್ತೀನಿ. ಅಂಕಿತ್, ಸ್ಫೂರ್ತಿ ಫೋನ್ ಮಾಡ್ತಾ ಇದ್ದಾಳೆ.
ಹೌದಾ?
ಹ್ಮ್ ಅಕಸ್ಮಾತ್ ಅವಳು ಅವಳ ಪ್ರೀತಿ ವಿಚಾರ ಹೇಳಕ್ ಫೋನ್ ಮಾಡಿದ್ರೆ ನಾನು ಏನಂತ ಮಾತಾಡ್ಲಿ? ನನಗೆ ಒಂದು ಅರ್ಥ ಆಗ್ತಿಲ್ಲ.
ನೀನೀಗ ಅವಳು ಫೋನ್ ರಿಸೀವ್ ಮಾಡಬೇಡ. ಒಂದು ಎರಡು ಮೂರು ಸರಿ ಮಾಡ್ತಾಳೆ ಅಂತ ಇಟ್ಕೋ, ಆಗ್ಲೂ ರಿಸೀವ್ ಮಾಡಬೇಡ. ಅದಾದ್ಮೇಲೂ ಮಾಡಿದ್ರೆ ರಿಸೀವ್ ಮಾಡಿ ಏನು ಅಂತ ಕೇಳು. ಮಾಡಲಿಲ್ಲ ಅಂದರೆ ನೀನಾಗೆ ಮಾಡಕ್ಕೆ ಹೋಗ್ಬೇಡ. ಎಲ್ಲ ಆಚೆ ಹೋಗಿದ್ದೆ ಅಂತ ಏನೋ ಒಂದು ನೆಪ ಹೇಳು. ಅವಳು ನಿನ್ನ ಎದುರುಗಡೆನೆ ಪ್ರೀತಿ ವಿಚಾರ ಹೇಳಬೇಕು, ಆ ರೀತಿ ಮಾಡು.
ಅಂದ್ರೆ ನಮ್ಮನೆಗೆ ಬಂದು ಅವಳು ಅವರಿಬ್ಬರ ಪ್ರೀತಿ ವಿಚಾರ ಹೇಳಿ ಅಂತನಾ?
ಹೌದು, ಯಾಕಂದ್ರೆ ನಮ್ಮ ಎಚ್ಚರಿಕೆಯಲ್ಲೂ ನಾವು ಇರ್ಬೇಕಲ್ವಾ? ನಾಳೆ ಅವ್ರ ತಂದೆ ತಾಯಿ ಈ ಪ್ಲಾನ್ ಎಲ್ಲ ನಿಮ್ದೆ ಅಂತ ಹೇಳ್ಬಿಟ್ರೆ?
ಹೌದು, ಅದು ಸರಿನೇ.
ಇವಾಗ ನೀನು ಫೋನ್ ತಗೊಳಕ್ ಹೋಗ್ಬೇಡ, ಸುಮ್ಮನೆ ಇದ್ಬಿಡು.
ಅನುಷಾ ಸ್ಫೂರ್ತಿ ಫೋನ ರಿಸೀವ್ ಮಾಡಲ್ಲ. ಅನುಷಾ ಅಕ್ಕ ಯಾಕೆ ಫೋನ್ ರಿಸೀವ್ ಮಾಡ್ತಿಲ್ಲ? ಇಷ್ಟೊತ್ತಿಗೆಲ್ಲ ನನ್ನ ನೋಡಕ್ಕಾದ್ರೂ ಮನೆಗೆ ಬರ್ಬೇಕಿತ್ತಲ್ವಾ? ಬಂದೂ ಇಲ್ಲ. ನನ್ನಿಂದ ಏನಾದ್ರೂ ಅವ್ರಿಗೆ ಬೇಜಾರಾಗುವಂಥದ್ದು ಏನಾದ್ರೂ ಆಗಿದ್ಯಾ? ಅಂಥದ್ದೇನಿಲ್ವಲ್ಲ. ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡಿದ್ರಾಯ್ತು. ಆವಾಗಲೂ ಅವ್ರು ರಿಸೀವ್ ಮಾಡಲಿಲ್ಲ ಅಂದ್ರೆ ಹೇಗೋ ಅಮ್ಮ ಊಟ ಆದ್ಮೇಲೆ ಸ್ವಲ್ಪ ಹೊತ್ತು ಮಲಗ್ತಾರೆ. ಅವ್ರು ಮಲಗಿದಾಗ ಅನುಷಾ ಅಕ್ಕನ ಮನೆಗೆ ಹೋಗಿ ಬಂದ್ಬಿಡ್ತೀನಿ. ಆಗ ಅವ್ರಿಗೆ ಗೊತ್ತೇ ಆಗಲ್ಲ. ಸ್ಫೂರ್ತಿ ಅನುಷಾ ಮನೆಗೆ ಹೋಗಿ ತನ್ನ ಪ್ರೀತಿ ವಿಚಾರನ ಹೇಳ್ತಾಳ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.